ನಡೆಯುವುದು ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾಮ ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾಮ ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ.
ದೇವ ದೇವ, ಇದ್ದ ಸತ್ತರದ ಕದ್ದು ಊಟ ಮಾಡಿದಂತ ಸುದ್ದಿಯಾಗಿ ಹೋಯ್ತೆ. ಹಿಂದಿಂದ ನನಗೆ ಏಕಾದಶಿಯ ಕಾಲ ಕಾಲದ ಕಲಿಯುಗದ ರಾಜ. ಅಮ್ಮ, ಇದೊಂದು ನನ್ನ ಲೆಕ್ಕದಲ್ಲಿ ಕಡಿಮೆ ಆಯ್ತೆ ಅಮ್ಮ, ಇದೊಂದು ಲೆಕ್ಕದಲ್ಲಿ ಕಡಿಮೆ ಆಯ್ತು.
ಯಾರ ಲೆಕ್ಕದಲ್ಲಿ ಏನು ಕಡಿಮೆ ಆಗಿತ್ತು?
ನನ್ನ ದೈವ ಲೆಕ್ಕದಲ್ಲಿ ಆ ದೇವರ ಲೆಕ್ಕ ತಪ್ಪಿ ಹೋಯ್ತು. ಓ ಮಂಜುಳಾದೇವಿ, ತಮ್ಮೆದುರು ನಿಂತು ಹುಚ್ಚನಂತೆ ಮಾತನಾಡೋದಕ್ಕೆ ಕ್ಷಮಿಸು ನನ್ನನ್ನು.
ಹಾ ರಾಜೇಶ್, ಸ್ವಲ್ಪ ನಿಂತ್ಕೊಳ್ಳಿ. ನೋಡಿ, ನನ್ನದೊಂದು ವಿನಂತಿ ಇದೆ ನಿಮ್ಮಲ್ಲಿ.
ಏನು ಮಂಜುಳಾದೇವಿ, ತಮ್ಮ ಆಸರದಲ್ಲಿ ಹೊಟ್ಟೆ ಹೊರೆದುಕೊಳ್ಳುವ ಈ ದಾಸನ ಮುಂದೆ ಏಕೆ ವಿನಂತಿ ಮಾಡಿಕೊಳ್ಳುವುದು? ತಮ್ಮ ಹಕ್ಕಿನಿಂದ ಹೇಳಿದರೆ ಸಾಕು. ರಕ್ತ ಸುರಿಸಿ ದೇವ್ ಸೇವೆ ಮಾಡುವನು ಈ ನನ್ನ ದೇವು.
ನೋಡಿ ರಾಜೇಶ್, ಮನುಷ್ಯನ ನಡೆ ನುಡಿ ರೂಪ ಗುಣ ಹೆಚ್ಚು ಅಥವಾ ಹೆಚ್ಚು ಕಲಿತ ದುರ್ಗುಣದ ಶ್ರೀಮಂತ ಹೆಚ್ಚು?
ನೋಡು ಮಂಜುಳಾದೇವಿ, ನೀನು ಕೇಳಿದ ಪ್ರಶ್ನೆಯ ಕಾರಣ ತಿಳಿಯದಿದ್ದರು ನನಗೆ ತಿಳಿದಷ್ಟೇ ಹೇಳಬೇಕೆಂದರೆ, ಕಲಿತ ದುರ್ಗುಣ ಶ್ರೀಮಂತನಿಗಿಂತಲೂ ಮನುಷ್ಯನ ನಡೆ ನುಡೆ ರೂಪ ಗುಣ ಹೆಚ್ಚು.
ಹಾಗಾದ್ರೆ ಒಬ್ಬ ಶ್ರೀಮಂತ ಬಾಲೆಯು ಆ ಸರಿ ಇಲ್ಲದ ರೂಪ ಗುಣವಂತನನ್ನ ಮನಸಾರೆ ಅವನಿಗೆ ಅರಿಯದೆ ಪ್ರೀತಿಸಿ ಅವನ ಪಾದ ಕಮಲದಲ್ಲಿ ಬಿದ್ರೆ ಅವನು ಸ್ವೀಕರಿಸಬೇಕಲ್ಲವೇ?
ಆದರೆ ಅವನ ಪ್ರೀತಿಸುವ ಶ್ರೀಮಂತ ಬಾಲೆಯು ಈಗಿನ ತನ್ನ ಐಶ್ವರ್ಯ ಸಂಪತ್ತನ್ನು ಬಿಟ್ಟು ಆಮ್ ದುರ್ದೈವ ಆಸರ ಮೇಲೆ ಮನಸ್ಸು ಮಾಡಿದರು ಮುಂದೆ ಎಷ್ಟೋ ಕಷ್ಟ ದುಃಖಗಳನ್ನು ಸಹಿಸಬೇಕಾಗುತ್ತದೆ. ಅದೆಲ್ಲವನ್ನು ಅರಿತು ಅವನು ಪ್ರೇಮಿಸಿದ ಅವನ ಚರಣ ಕಮಲದಲ್ಲಿ ಬಿದ್ದರೆ ಅವನು ಸ್ವೀಕರಿಸಲೇಬೇಕು. ಇಲ್ಲದಿದ್ದರೆ ಅವನು ಮಹಾಪಾಪಿ.
ಹಾಗಾದ್ರೆ ಅಪ್ಪಿಕೊಳ್ಳಿ ನಿಮ್ಮ ದಾಸಿಯನ್ನ.
ಹಾ, ಏನು ಮಂಜುಳಾ, ನೀವು ಮಾಡುತ್ತಿರುವುದು? ದಿಕ್ಕಿಲ್ಲದ ಮೇ ದಿಕ್ಕಿಲ್ಲದ ಪರದೇಶದ ಮೇಲೆ ಪ್ರೇಮ ಮಾಡುವುದು ಮುಳ್ಳಿನ ಹಾಸಿಗೆಯ ಮೇಲೆ ನಿಮ್ಮ ಜೀವನವನ್ನು ಹಾಕುವುದು ಒಂದೇ ನೋಡಿ. ಈಗಲಾದರೂ ತಾಳ್ಮೆ ತಂದು ತೂಗಿ ನೋಡಿ. ನಿಮ್ಮ ಮನದಲ್ಲಿ ಮೂಡಿದ ಪ್ರೇಮವು ಮರೆಯುವುದು ಸರಿ ಎನಿಸುವುದು ನನಗೆ.
ನೋಡಿ ರಾಜೇಶ್, ನಾನು ವಿಚಾರ ಮಾಡಿ ನಿಮ್ಮನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ಅದು ಅಲ್ಲದೆ ಈ ನಮ್ಮ ಪ್ರೀತಿ ತುಂಬಾ ಅಮರವಾಗಿದೆ. ಅದು ಅಲ್ಲದೆ ನಾನು ನೋಡಿ, ಈ ಮಂಜುಳ ಒಂದೇ ಒಂದ್ಸಲ ನಿರ್ಧಾರ ಮಾಡುತ್ತಾಳೆ. ಆ ನಿರ್ಧಾರವನ್ನ ಯಾವ ಕಾಲಕ್ಕೂ ಬದಲಿಸುವುದಿಲ್ಲ. ಇದಕ್ಕೆ ನೀವು ಒಪ್ಪಿದ್ರು ಸರಿ, ಒಪ್ಪದಿದ್ರು ಸರಿ, ನಾನು ಒಂಟಿ ಜೀವಿಯಾಗಿ ಇರಲಿ. ಇದು ನಿಮ್ಮ ಋಣದ ಹಣೆಗೂ ಸತ್ಯ ಅಂತ ತಮ್ಮ ಮುಂದೆ ಹೇಳ್ತೀನಿ.
ನೋಡು ಮಂಜುಳಾದೇವಿ, ಸಿರಿತನದ ಸಂಪತ್ತಿನಲ್ಲಿ ತಾಯಿ ಇಲ್ಲದ ತಬ್ಬಲಿ ಎಂದು ಯಾವುದಕ್ಕೂ ಕೊರತೆ ಬೀಳದಂತೆ ಹೃದಯದಲ್ಲಿ ಹೂವಿನಂತೆ ಇಟ್ಟು ಜೋಪಾನ ಮಾಡಿರುವರು ನಿಮ್ಮ ತಂದೆಯವರು. ಆದರೆ ನಿಮ್ಮ ಚಂಚಲ ಮನವು ಅದೆಲ್ಲವನ್ನು ಮತೆಗೆಡಿಸಿ ನಿಮ್ಮನ್ನು ಹಾಳಬಾವಿಯಲ್ಲಿ ದೂಡುತ್ತಿರುವುದು. ಆದರೆ ನಿಮ್ಮನ್ನು ಹಾಳಬಾವಿಯಲ್ಲಿ ನೂಕುವ ಮನುಷ್ಯ ನಾನಲ್ಲ. ಈಗಲಾದರೂ ತಾಳ್ಮೆ ತಂದು ಬಿಲ್ಲಿಗೆ ಹೂಡಿದ ಬಾಣವನ್ನು ತೆಗೆದು ಬತ್ತಳಿಕೆಯಲ್ಲಿ ಹಾಕಬಾರದು. ನೋಡಿ, ವಿಚಾರ ಮಾಡಿ ನೋಡಿ.
ನೋಡಿ ರಾಜೇಶ್, ಅರ್ಜುನ ತಾನು ಹಾಕಿದ ಬಾಣವನ್ನ ಹಿಂತೆಗೆದುಕೊಳ್ಳಬಹುದು, ಆದ್ರೆ ಈ ಮಂಜುಳ ಒಂದು ಸಲ ಹಾಕಿದ ಬಾಣವನ್ನ ಯಾವ ಕಾಲಕ್ಕೂ ಹಿಂದೆ ತೆಗೆದುಕೊಳ್ಳುವುದಿಲ್ಲ. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಾನು ಬೇಡಿದ ಈ ಭಿಕ್ಷೆಯನ್ನ ಹಿಂತೆಗೆದುಕೊಳ್ಳಬೇಡಿ. ನನ್ನ ಭಿಕ್ಷೆ ಹಾಕದೆ ಹಾಗೆ ಕಳಿಸ್ಬೇಡಿ. ನೀವೇನಾದ್ರೂ ಕಳಿಸಿದ್ದೆ ನಿಜವಾದ್ರೆ ನನ್ನ ಪ್ರಾಣ ಮಾತ್ಕಾದ್ರೆ ನಾನು ಉಳಿಯೋದಿಲ್ಲ. ಇದು ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳುವೆ.
ಇಂದಿನಿಂದ ನಾನು ನಿನ್ನವನಾದೆ ಆಯ್ತೆ? ಇಂದಿನಿಂದ ನಾನು ನಿನ್ನವನಾದೆ ಆಯ್ತೆ?
ರಾಜೇಶ್, ಇಂದಿನಿಂದ ಈ ನಿಮ್ಮ ಮಾತನ್ನ ನಾನು ಯಾವ ಕಾಲಕ್ಕೂ ಮೀರುವುದಿಲ್ಲ. ಇಂದಿನಿಂದ ನೀವು ನನ್ನ ರಾಜನಲ್ಲವೇ?
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಮಲನು ಮೆರೆಯುವ ಸಂಗಮ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವು ಗೀತೆ ಕೇಳಲಿ, ಜನರು ತೆಂಕ ಮೇಳವೇ ನಗುವ ನಮ್ಮ ಬಾಳಲಿ, ಗಗನ ಆಣೆ ಭುವನದಾಣೆ ಬಿಡಿಸಲಾಗದೆ ಭುವನ.
ಪ್ರೇಮ ವೀಣೆ ಮೀಟುತ್ತ ನಾನು ಎಂದಿಗೂ ವೇದನಾದ ತುಂಬಿದ ನಿಮ್ಮ ದೈವವು. ಗಾಳಿ ನೀರು ಭೂಮಿ ಪಕ್ಷಿ ಎನ್ನುವೆ, ನೂರು ಜನ್ಮ ಬಂದರು ನಿನ್ನ ಸೇರುವೆ. ಅಂತರಂಗವೇ ತುಂಬಿ ಬಂದಿದೆ ನಿನ್ನ ಮಾತಿಗೆ ಒಂದು ಎಂದಿದೆ. ಒಲವೇ ನಿಲ್ಲದಿರುವಾಗೇನು ಸುಖವ ಪಡೆವ ಬಾಳಲಿ. ಮಂಜು,
ಏನ್ ಹೇಳಿ ರಾಜೇಶ್,
I love you Manju.
ನಾನು ಹೇಳಿ ಹೇಳಿ ಇಡೀ ಊರಿಗೆ ಗೊತ್ತಾಗಿದೆ ನಾನು ಇವರನ್ನ ಪ್ರೀತಿ ಮಾಡ್ತೀನಿ ಅಂತ.
ಕೊನೆ ಬಾರಿ ಒಂದ್ಸಾರಿ ನೀನು ಹೇಳು ಕಣೆ.
ಆ? ಆ?
ಯಾಕೆ ಯಾಕೆ ನಗ್ತಾ ಇದೀಯ?
ಖುಷಿ ಆಯ್ತು ಅದಕ್ಕೆ.
ನಾಚಿಕೆ ಬರ್ತಾ ಇದೆಯಾ?
ನಾಚಿಕೆ ಇಲ್ಲ, ಖುಷಿ ಖುಷಿ.
ನನಗೀಗ ನಾಚ್ಕೊಂಡ್ರೆ ಹಂಗೆ ನಾಚ್ಕೋಬಾರ್ದು ಯಾವತ್ತು, ಓಕೆನಾ?
I love you Rajesh.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.